ಸೂಪರ್. ಏನು ಓದ್ತಿದ್ಯಾ ಪುಟಿ?
ಹೇಳು.
ಇಂಗ್ಲೀಷ್ ಓದ್ತಾ ಇದೀಯಾ?
ಇಂಗ್ಲೀಷ್ ಓದ್ತಿ? ಬರ್ರಿ.
ಸೂಪರ್. ಎಷ್ಟು ಜನ ಮಕ್ಕಳು ನಿಮಗೆ?
ಸರ್, ಇಬ್ಬರು ಹೆಣ್ಮಕ್ಳು ಸರ್.
ಇಬ್ಬರು ಹೆಣ್ಮಕ್ಳು.
ಈಕೆ ಹಿರಿಯಾಕ್ರಿ.
ಹಿರೇಕಿ. ನಿನ್ನ ಹೆಸರೇನಮ್ಮ? ದೀಕ್ಷಾ. ಏನು ಓದ್ತೀಯಾ ಪುಟಿ?
4ನೇ ಕ್ಲಾಸ್.
4ನೇ ಕ್ಲಾಸ್. ಅಮ್ಮ ನಮಸ್ತೆ.
ಹ್ಞೂ ಸರ್.
ನಮಸ್ತೆ, ಆರಾಮದಿರಿ ಸರ್?
ನಮಸ್ತೆ. ಆಯ್, ಆರಾಮಾಗಿದ್ದೀನಿ.
ಹ್ಞೂ.
ನಿಮ್ಮ ಯಜಮಾನ್ರು ಒಂದು ಕರೆ ಕೊಟ್ಟಿದ್ದಕ್ಕೆ ನೋಡಿ ಇಲ್ಲಿದ್ದೀವಿ ನಾವು.
ಏ ಇಲ್ರಿ ಸರ್.
ಹಾಂ, ಅದಕ್ಕೆ ಭಾಳ ಚೆಂದ ಮಾಡ್ತಾರೆ ಅವರು ಯೂಟ್ಯೂಬ್ ಚಾನೆಲ್.
ಹೌದ್ರಿ.
ಭಾಳ ಚೆಂದ ಮಾತಾಡ್ತಾರೆ, ಭಾಷೆ ಚೆನ್ನಾಗಿದೆ.
ಹೌದ್ರಿ.
ಆಮೇಲೆ ಒಡನಾಟ ಇದೆಯಲ್ಲ, ಭಾಳ ಚೆನ್ನಾಗಿ ಕತೆ ಹೇಳ್ತಾರೆ ಅವರು.
ಹ್ಞೂ. ಹೌದ್ರಿ.
ಆಮೇಲೆ ಎಲ್ಲರಿಗೂ ಬರಲ್ಲ ಅದು.
ಹೌದು ಹೌದ್ರಿ ಸರ್.
ಹಾಂ, ಕೂಡಿಸ್ಕೊಂಡು ಯವ್ವ, ಯಕ್ಕ, ತಂಗಿ, ಅಣ್ಣ, ತಮ್ಮ ಅಂದ್ಕೊಂಡು ಮಾತಾಡೋದು ಇದೆಯಲ್ಲ, ಅದು ಇಲ್ಲಿಂದ ಬರುತ್ತೆ ಅವ್ರದ್ದು.
ಹೌದ್ರಿ.
ಹ್ಞೂ ಹ್ಞೂ.
ಹೌದ್ರಿ.
ಬರೀ ಬಾಯಿಲಿಂದ ಬಂದ್ರೆ ಜಾಸ್ತಿ ದಿವ್ಸ ಉಳಿಯಲ್ಲ.
ಹೌದು ಹೌದ್ರಿ.
ಹಂಗಾಗಿ ಈ ಬೆಲ್ಲದ ಬಸಮ್ಮನ ಕತೆಗೆ ಸಾಹೇಬ್ರು ಸಾಕ್ಷಿ.
ಹ್ಞೂ.
ನಾವು ಯಾವತ್ತೂ ಮರೆಯಲ್ಲ ಇವ್ರನ್ನ.
Thank you sir.
ಇರ್ಲಿ ಇರ್ಲಿ ಇಲ್ರಿ ಸರ್.
ಮನೆಗೆ ಬಂದದ್ದು ಭಾಳ
ಹಾಂ, ಖುಷಿ ಆಯ್ತಮ್ಮ. ನೆಕ್ಸ್ಟ್ ಬರ್ತೀನಿ.
ನಮ್ಮ ಅಜ್ಜಾರ್ ಸರ್ ಇವರು.
ಓಕೆ, ಹೌದಾ?
ನಾನು ಅವರಿಂದ ದೆಹಲಿಗೆ ಹರಿದ್ವಾರಕ್ಕೆ ಹೋಗಿದ್ದೆ ಸರ.
ಹಾಂ,
ಅಲ್ಲಿದ ಒಂದು ಇದು ಸರ್ ನಮಗೆ ಯೋಗ ಇವ್ರಿಗೆ ಬರೋಕೆ ಅಜ್ಜರ ಕಾರಣ ರೀ.
ಓಕೆ.
ಹ್ಞೂ ಹ್ಞೂ.
ಕೂಡ್ರಿ ಸರ್, ಕೂಡ್ರಿ.
ನೆಕ್ಸ್ಟ್ ಬರ್ತೀನಿ ನಿಮ್ಮ ಇಬ್ಬರದು.
ಒಂದು ನಿಮಿಷ ಕುಂದ್ರಿ ಸರ್, ಒಂದು
ಇಲ್ಲ ಇಲ್ಲ,
ಇಲ್ಲ, ಕೂಡ್ರಿ.
ಇಲ್ಲ ಹಂಗೆ ಒಂದು ನಿಮಿಷ ಕುಂದ್ರಿ.
ಏನೂ ಬೇಡ, ಬರ್ರಿ.
ಇಲ್ಲ, ಒಂದು ನಿಮಿಷ ಹಂಗೆ ಏನು ಕುಡಿಯೋದಲ್ರಿ, ಏನು
ಏ ಕೂಡ್ರಿ, ಸ್ವಲ್ಪ ನಾಷ್ಟ ಮಾಡಂತ್ರಿ.
ಹಾಂ,
ಮಾಡೋದಲ್ಲ, ಹಂಗಾರೆ ಕುಂದ್ರಿ, ಒಂದು ನಿಮಿಷ ಕುಂದ್ರಿ.
ಬರ್ರಿ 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 ಹೇಳಿ.
ಹೊರಡೋಣ, ಆ ಕಡೆಗೆ ಹೋಗ್ಬಿಡಮ್ ಸರ್. ನಮ್ಮ ಮನೆಗೆ ಬಂದದಕ್ಕೆ ಭಾಳ ಸಂತೋಷ ಸರ್, thank you. ನಾನು ಬರ್ತಾರ ಇಲ್ಲ.
ನಿಮ್ಮಂಥವ್ರು ಯಾರೋ ಒಬ್ಬರು ಈ ಸಬ್ಸ್ಕ್ರೈಬ್ ಮಾಡಿರ್ತೀರಿ, ನೋಡ್ತಾ ಇರ್ತೀರಿ, ಆಮೇಲೆ ಅನಿಸುತ್ತೆ ಏನೋ ಹೇಳಬೇಕು ಅಂತ. ಅವಾಗ ಹೇಳಿದಂಥ ಮತ್ತು ಎಲ್ಲರ ಜನಗಳ ಕತೆ ಅದು.
ಹ್ಞೂ ಸರ್.
ಇಲ್ಲ ಅಂದರೆ ಒಂದು ಇದು ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ನೀವು ನೋಡಲಿಲ್ಲ ಅಂದರೆ, ಗಮನಿಸಲಿಲ್ಲ ಅಂದರೆ ಹೆಂಗೆ ಬೆಳೆಯೋಕ್ಕೆ ಸಾಧ್ಯವಾ?
ಹ್ಞೂ.
ಇಲ್ಲ ಅಲ್ಲ.
ಇಲ್ಲ ಸರ್. ಹ್ಞೂ ಹ್ಞೂ.
ಹಾಗಾಗಿ ಎಲ್ರದ್ದು ಅಂದೆ. ಮುಂದೆ ನಾವು ಶುರು ಮಾಡಿದ್ದು ನೀವು ನಂಬ್ತಿರೋ ಇಲ್ಲೋ, 100 ವ್ಯೂ ಆದಾಗ,
ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಹೇಳ್ರಿ. ಹ್ಞೂ. ಏನು ಒತ್ತಬೇಡ, ಹಂಗೆ ಕಂಟಿನ್ಯೂ ಇರಲ್ಲ ಯಪ್ಪ. ಹ್ಞೂ.
100 ವ್ಯೂ ಆದಾಗ ಸಂಭ್ರಮ ಪಟ್ಟಿದ್ದಿದೆ ನಾವು ನಮ್ಮ ಮನೆಯಲ್ಲಿ.
ಹ್ಞೂ ಸರ್.
ಆ ಮೆಟ್ಲುಗಳು ಇನ್ನೂ ಮರೆಯೋಕ್ಕಾಗ್ತಾಯಿಲ್ಲ. 1000 ಆದಾಗಂತೂ ಹಬ್ಬ ಹಬ್ಬ, ಯಾವ
ಹ್ಞೂ ಹ್ಞೂ.
ನೀರು ತಗೋರಿ.
1000 ಜನ ನೋಡ್ಬಿಟ್ಟವ್ರ ಯಪ್ಪ ಅಂತ ಹಂಗಿತ್ತು. ಎಲ್ಲ ಯೂಟ್ಯೂಬರ್ ಜರ್ನಿ ಕೂಡ ಶುರು ಆಗೋದು ಹಾಗೇನೆ.
ಆ ಬ್ಯಾಗ್ ತಮ್ಮ. ನಾನು ಇದು ಮೈಕ್ ಬಳಸ್ತೀನಿ ಸರ, K9.
ಹಾಂ ಹಾಂ ಹಾಂ.
ಆಮೇಲೆ ಇದು ಒಂದು ಸೆಲ್ಫಿ ಸ್ಟಿಕ್ ಬಳಸ್ತೀನಿ ರೀ ಅಷ್ಟೇ. ಇದು ಬಿಟ್ಟರೆ ನಾನು ಏನು ಇಕ್ವಿಪ್ಮೆಂಟ್ಸ್ ಇಲ್ಲ ರೀ.
ಹ್ಞೂ
ನಮ್ಮ ಮೊಬೈಲ್ ಎಡಿಟ್ ಗಿಡಿಟ್ ಎಲ್ಲ ಮಾಡೋದು ಆಮೆಲ್ಲ ಮೊಬೈಲಲ್ಲೇ ಸರ್.
ಹ್ಞೂ ಹ್ಞೂ. ಎಲ್ಲ ಮೊಬೈಲಲ್ಲೇ.
ಮೊಬೈಲಲ್ಲೇ ಸರ್.
ಹ್ಞೂ
ಒಂದು ಮಾನ ಐರನ್ ಅಂತ ಇಲ್ಲ ಕೊಡಮ್ಮ.
ಹ್ಞೂ. ಓಕೆ, ಸಾಕು ಸಾಕು.
ಸರಿ.
ನಮ್ಮ ಹತ್ರ ಇದು ಇರಲಿಲ್ಲ ನೋಡ್ರಿ, ನಾವು ಶುರು ಮಾಡಿದಾಗ ಏನೂ ಇರಲಿಲ್ಲ, ಬರೀ ಮೊಬೈಲ್ ಬಿಟ್ಟರೆ ಏನು.
ಹ್ಞೂ ಸರ್. ಏನಿದ್ದಿಲ್ಲ, ಈಗ ತಗೊಂಡೇನಿ ರೀ ಮೊನ್ನೆ ಮೊನ್ನೆ ಮಾನಿಟೈಸೇಷನ್ ಆನ್ ಆದ್ಮೇಲೆ ತಗೊಂಡಿದ್ದು ಸರ್.
ಓಕೆ, ಹ್ಞೂ. ಆಗಲಿ ಆಗಲಿ, ಬೆಳೀಲಿ.
ಹ್ಞೂ
ಒಳ್ಳೊಳ್ಳೆ ಕತೆಗಳನ್ನ ತೊಗೊಂಡು ಬನ್ನಿ. ಕತೆಗಳ ಅವಶ್ಯಕತೆ ಇದೆ, ಮುಖ್ಯವಾಗಿ ಬದುಕು, ಜೀವನ, ಆಮೇಲೆ ಮರೆತು ಹೋದ ಕತೆಗಳು.
ಹ್ಞೂ ಸರ್.
ಹಾಂ ಅಮ್ಮ, ದಯವಿಟ್ಟು ಏನು ಮಾಡಬೇಡಿ.
ಇಲ್ಲ, ಸ್ವಲ್ಪ ಚಾ ಮಾಡ್ತೀನಿ.
ಅಲ್ಲ, ಹೇಳಿದ್ದೀನಿ ನೋಡ್ರಿ, ಅವ್ರಿಗೆ ಎಷ್ಟು ಅರ್ಜೆಂಟ್ ಅಂದರೆ ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದಿದ್ದೀವಿ, ಅದಕ್ಕೆ ಬೇರೆ ಉದ್ದೇಶ ಇಲ್ಲ.
ಮಾನ ಇಂಥ ಮಾನ.
ಹ್ಞೂ.
ಸರ್, ನಮ್ಮ ಕಡೆಯಿಂದ ಒಂದು ಸಣ್ಣ ಗಿಫ್ಟ್ ಸರ್.
ಅಯ್ಯೋ, ಏನ್ರಿ ಇದು?
ಇದು ನೀವು ತಿರ್ಗಾಡ್ತಿರ್ತೀರಲ್ಲ ಸರ್ ಬೇರೆ ಬೇರೆ ಊರುಗಳಿಗೆ, ಇದು ನಿಮ್ಮ ಇದು ಬಾಲ ಸಂಸ್ಕಾರ ಪುಸ್ತಕ ಅಂತ ಹೇಳಿ ಸರ್.
ಹ್ಞೂ ಹ್ಞೂ ಹ್ಞೂ
ದೊಡ್ಡವರು ಓದ್ಬೋದು ಸರ್, ಒಳ್ಳೆ ಸಂಸ್ಕಾರ ಪುಸ್ತಕ. ಈಗ ನಮ್ಗೆ ಈ ಸಂಸ್ಕಾರ ಬರಲಿಕ್ಕೆ ಈ ಎಲ್ಲ ಗುರುಗಳ ಆಶೀರ್ವಾದನೇ ಕಾರಣ ಸರ್. ಒಂದಷ್ಟು ಪುಸ್ತಕಗಳನ್ನ ರಾಜಸ್ಥಾನದಿಂದ ತರಿಸೀನಿ ಸರ್ ಇದನ್ನ.
ಹ್ಞೂ
ಅವು ಒಂದು ಬಂಡಲ ಇದ್ದವು ಸರ್. ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲರಿಗೂ ಒಂದೊಂದು ಕೊಡ್ತೀನಿ ಸರ್ ನಾನು.
ಹ್ಞೂ ಬಾಲ ಸಂಸ್ಕಾರ, ಪೂಜ್ಯ ಸಂತ ಆಶಾರಾಮ್ಜಿ ಬಾಪು.
ಏನು ಸರ್? ಹ್ಞೂ ಸರ್. ಆಶಾರಾಮ್ ಗುರೂಜಿ ಅವ್ರದ್ದು ರೀ.
ಓ.
ಇದು ಅಶ್ವಗಂಧಿ ಬಲಾರಿಷ್ಟ ಅಂತ ಹೇಳಿ ಸರ್.
ಹ್ಞೂ.
ನೀವೆಲ್ಲ ಊರೂರು ತಿರುಗಾಡ್ತಿರಲ್ಲ ಸರ್, ನಿಮ್ಗೆ ಒಂದು ಸ್ವಲ್ಪ ಮಜಲ್ಸ್ ಎಲ್ಲ ಪೇನ್ ಬರ್ಬೋದು ಅಥವಾ ಬಾಡಿ ಟ್ರಸ್ಟ್ ಅನ್ಸ್ಬೋದು. ಅವಾಗ ನೀವು ವಾರಕ್ಕೆ ಒಂದು ಸರಿ ಇದನ್ನು ಅಪ್ಲೈ ಮಾಡ್ಕೊಂಡು ಜಳಕ ಮಾಡಿದ್ರೆ ಅಳುವಾರ ಆಕತ್ ಸರ್. ಅವಾಗ ನಿದ್ದೆ ಆರಾಮ್ ಬರ್ತೈತಿ.
ಹೌದಾ? ಓ, ಈ ಜಾಯಿಂಟ್ ಪೇನ್.
ಹಾಂ ಸರ್, ಹೌದು ಹೌದು ಸರ್.
ಹಾಂ ಹಾಂ.
ನಾನು ಆಯುರ್ವೇದಿಕ್ ಚಿಕಿತ್ಸೆನೂ ಕೂಡ ಕೊಡ್ತಿರ್ತೀನಿ ಸರ್.
ಓಕೆ.
ನಾನು ಉದ್ಯೋಗನೇ ಇದೆ ಸರ್ ಮೂಲ. ನನಗೇನು ಕೆಲಸ ಇಲ್ರಿ
ಕುಂತಿಲ್ಲ ಕುಂತಿಲ್ಲ.
ಹ್ಞೂ
ಆ್ಯಕ್ಚುಲಿ. ನನಗೆ ಉಳಿದ ಟೈಮ್ನೊಳಗೆ ಸರ್ ನಾನು ಹಿಂದಿ ಟೀಚರ್ ಆಗಿ ಸೇವೆ ಮಾಡ್ತೀನಿ ರೀ.
ಕುಂತಿಲ್ಲ.
ಭಾಳ ಹಿರೇಮಕ್ಕಳು ಸರ್, ಇಲ್ಲಿ ಯಲಬುರ್ಗ ತಾಲೂಕಿನ ಸರ್.
ಕುಂತಿಲ್ಲ ಅಕ್ಕ.
ನಾನು ಹಿಂದಿ B.Ed ಆಗೈತೆ ಸರ್ ನಂದು.
ಹ್ಞೂ.
ಗೆಸ್ಟ್ ಟೀಚರ್ ಆಗಿ ಅದೊಂದು ಸೇವೆ ಮಾಡ್ತೀನಿ ರೀ. ಉಳ್ಕೆ ಟೈಮ್ನಾಗ ಯೋಗ, ಆಯುರ್ವೇದ ಈ ಥರ ಮಾಡ್ತಿರ್ತೀನಿ. ಯಾವುದಕ್ಕೂ ದುಡ್ಡು ತಗೊಳ್ಳಲ್ಲ ಸರ್, ಯಾವುದಕ್ಕೂ ದುಡ್ಡು ತಗೊಳ್ಳಲ್ಲ.
ಯಾವ್ದಕ್ಕೂ ದುಡ್ಡು ತಗೋ. ಹಾಂ.
ಯೋಗಕ್ಕೂ ದುಡ್ಡು ತಗೊಳ್ಳಲ್ಲ. ಆಯುರ್ವೇದಿಕ್ ಚಿಕಿತ್ಸೆ, ಗಿಡಮೂಲಿಕೆ ಅವ್ರ ಮನೆಯೊಳಗೆ ರೊಕ್ಕ ಕೊಟ್ಟು ಹೊರಗಡೆ ತರಕ್ಕಾಗಿಲ್ಲ ಅಂದ್ರೆ ಅವ್ರ ಮನೆ ಸುತ್ತಮುತ್ತಲು ಇರ್ತಕ್ಕಂಥ ಗಿಡಮೂಲಿಕೆಗಳನ್ನ ಹೇಳಿ ಹೆಂಗೆ ಬಳಸ್ಕೊಂಡು ಆರಾಮಾಗಿರ್ಬೇಕು ಅನ್ನೋದು ಹೇಳ್ಕೊಟ್ಬಿಡ್ತೀನಿ ರೀ ಅವ್ರಿಗೆ ಅಲ್ಲೇ.
ಅದ್ಭುತ, ಒಳ್ಳೆ ಕೆಲಸ.
ಆ ಥರ ಮಾಡ್ತೀನಿ ಸರ್ ನಾನು.
ಹ್ಞೂ.
ಏನು ಸರ್, ಇದೊಂದು ನಿಮ್ಮ Gift sir.
Super super. Thank you, thank you, thank you.
ಇದೊಂದು ಬಳಸರಿ ಸರ್.
Okay, ಬರೋಣ.
ಹ್ಞೂ
ಇದು ಸಂಪೂರ್ಣ ಎಪಿಸೋಡನ್ನು ಮಾಡೋಣ ಒಂದು ನಮ್ಮ ಚಾನಲಲ್ಲಿ.
ಹ್ಞೂ ಮಾಡ್ತೀವಿ ಸರ್.
ನಮ್ಮ ವೀಕ್ಷಕರಿಗೂ ಕೂಡ ಅದರದ್ದು ಉಪಯೋಗ ಆಗಲಿ.
ಹ್ಞೂ ಸರ್.
ನೆಕ್ಸ್ಟ್ ಬರ್ತೀನಿ. ಬಂದಿದ್ದಕ್ಕೆ ಭಾಳ ಖುಷಿ ಆಯಿತು. Thank you.
ಹಾಂ ಸರ್, ನೀವು ಬಂದದ್ದು ಭಾಳ ಸಂತೋಷ ಸರ್, ನಮ್ಮ ಮನೆಗೆ ಬಂದಿರಿ.
ಭಾಳ ಖುಷಿ ಆಯ್ತು. Thank you, thank you very much. ಬರ್ತೀನಿ
ಓಕೆ ಸರ್. ಹಾಂ
ಮೇಡಮ್, ನೀವೇನು ಚಿಂತೆ ಮಾಡಿ, ನೆಕ್ಸ್ಟ್ ಬರ್ತೀನಿ ನಾನು. ಊಟ ಮಾಡಿ.
ಒತ್ತಡ ತಗೊಳ್ಳಲ್ಲ ಸರ್ ಒಟ್ಟ. ನಾನು ಎಂಥ ಟೆನ್ಷನ್ ಇದ್ರೆ ಸುಮ್ ಕೂತ್ಬಿಡ್ತೀನಿ ಇಲ್ಲೇ. ಆಯ್ತು ಆಯ್ತು, ಅದೇ ಹೋದ್. ಆದ್ರೆ ನೀವು ಬರ್ತೀನಿ ಅಲ್ಲಿಂದ ಬಂದಾರ ಓಡ್ಕೋತ ಬಂದೀನಿ ಸರ್.
ದಯವಿಟ್ಟು ಇದನ್ನು ಇನ್ನೊಂದು ಇದನ್ನು ಕೊಡ್ರಿ, ನಾ ಕುಡಿತೀನಿ.
ಒಂದು ಸಣ್ಣ ಬಟ್ಲು ತುಂಬ
ಒಂದು ಸಣ್ಣ ತೊಗೊಳ್ರಿ, ಸಣ್ಣ. ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು. ಹಾಂ.
ಕೂತ್ರಿ ಸರ್ ಒಂದು ನಿಮಿಷ. ನಿಧಾನವೇ ಪ್ರಧಾನ ಅನ್ನಂಗೆ ಸೂರ ತಾಳ್ಮೆ. ನಾನು ಹಿಂಗೆ ಇವ್ರ ಜೊತೆಗೆ ಹೋಗಿ ಅಲ್ಲಿ ಗಿಣಿಗೇರಿ ಕ್ರಾಸ್ ಇಳ್ಕೊಂಡು ಹೋಗ್ತೀನಿ. ಹಂಗೆ ಕೊಪ್ಪಳಕ್ಕೆ ಹೋಗಿ ಮೀಟಿಂಗ್ ಮುಗಿಸ್ಕೊಂಡ್ ಬರ್ತೀನಿ. ಎಲ್ಲ ಈ ತಾಲೂಕಿನ ಮತ್ತು ಜಿಲ್ಲಾದ ಹೆಡ್ಮಾಸ್ಟರ್ಗಳು ಅಲ್ಲಿ ಬರ್ತಾರೆ ಸರ್.
ಹ್ಞೂ
ಅವ್ರನ್ನ ಭೇಟಿಯಾಗಿ ಅವ್ರಿಗೆ ಇದನ್ನ ಮಾಡ್ಬೇಕು ಸರ್. ನಾವು ಯೋಗ ಟ್ರೈನಿಂಗ್ ಮಾಡ್ಬೇಕು ಸರ್.
ಹ್ಞೂ.
ಮಕ್ಕಳಿಗೆ ಅಭಿಯಾನ ಮಾಡ್ತಾರೆ ಸರ್.
ಹ್ಞೂ.
ಕೊಡಕ್ಕೆ thanks ಅಣ್ಣ ಬಂದದಕ್ಕೆ. ನೀನು ಒಳ್ಳೆ ಕಾರ್ಯಕ್ರಮ ಇದು ಮಾಡಿ. ನನ್ನ ಮಗಳು ಹಿಡ್ಕೊಂತಿದ್ಲು, ಅಳಿಗಾಡ್ಸ್ಬಿಡ್ತಾಳೆ ಆಕಿ ಕೈನ. ಯಾವಾಗ ಆಕಿನ ಕರ್ಕೊಂಡು ಹೋಗಿರ್ತೀನಿ ರೀ.
ಮತ್ತು ನಾನು ನನ್ನ ಮಗಳಿಂದನೇ ಶುರುವಾಗಿದ್ದು ಯೂಟ್ಯೂಬ್.
ಸರ್, ನಿಮ್ಗೆ ಎರಡು ಹೆಣ್ಮಕ್ಳು ಅಂತ ಕೇಳಲ್ಪಟ್ಟೆ, ಒಂದು ವಿಡಿಯೋ ನೋಡಿದ್ದೆ ಅದಕ್ಕೆ ಎರಡು ಹೆಣ್ಮಕ್ಳು.
ಹಾಂ. ಹ್ಞೂ. ಹೌದು, ಮತ್ತೆ
ಗುರುವಿನಿಂದ ಶಿಷ್ಯ ಆದಂಗೆ ಆಗೈತ್ರಿ ಬೆಳಗ್ಗೆ ನಮ್ದು. ನಾವತ್ತು ಆಶ್ಚರ್ಯ ಬಿಡ್ತೀವಿ, ಏನಿದೆ ಒಂಥರ ಲಿಂಕ್ ಹೆಂಗಾಯ್ತು ನನಗೆ.
ಡೈಲಿ ನೋಡ್ತಿರ್ತೀವ್ರಿ ನಿಮ್ಮ ವಿಡಿಯೋಗಳನ್ನ.
ಹ್ಞೂ.
ಎಲ್ಲ ನೋಡ್ತೀವಿ.
ಅಜ್ಜಿದು ಒಂದು ಬಾರಿ ಇತ್ತು ಅದು. ಬೆಂಗಳೂರಾಗ ಒಂದು ಬೆಳಗಾವಿ ಜನ ಮಾತಾಡ್ಸಿ ಬಂದಿದ್ದಿತ್ತು ನೋಡ್ರಿ.
ಹ್ಞೂ.
ನಾನು ಅವಾಗ ಇದನ್ನ ಯಾಕೆ ಮಾಡಲಿಲ್ಲ ಅಂತ ಇತ್ತು ನನ್ನ ತಲೆಯೊಳಗೆ. ಇವನ್ನೆಲ್ಲ ಮಕ್ಕಳಿಗೆ ಪಾಠ ಹೇಳೋ ಮುಂದೆ ಕತೆ ಹೇಳ್ತಿರ್ತೇನೆ ರೀ ನಾನು. ಭವಿಷ್ಯದಾಗ ನಿಮ್ದು ಹಿಂಗೂ ಬರ್ಬೋದು ಪರಿಸ್ಥಿತಿ, ಎಲ್ಲರನ್ನೂ ಕಳ್ಕೊಂಡು ಅಜ್ಜಿ ಶೇಂಗಾ ಮಾರಕ್ ಕುಂತೈತೆ ತಿಳ್ಕೊರಿ ಅಂತಂದು ಭಾಳ ಹೇಳಿರ್ತೀನಿ ರೀ ಅವ್ರಿಗೆ.
ಹ್ಞೂ.
ಸರ್ ಹೆಂಗ ಆರೋಗ್ಯ
ಇಲ್ಲ ಇಲ್ಲ, ಅಲ್ಲ, ಅವಂದು ನನ್ನ ಟೆನ್ಷನ್ ಅವನಿಗೆ.
ಇಬ್ಬರು ಸ್ನೇಹಿತರೇನು ಸರ್?
ಹಾಂ, ಸ್ನೇಹಿತರು ನಾವು. ಹಂಗಿದ್ರೆ ವರ್ಕ್ ಆಗೋದವು.
ನೀವು ಅಲ್ಲೇ ಏನು ಮೂಲ ಜಾಬ್ ಏನು ಬೇರೆ ಏನು ಮಾಡ್ತೀರಾ ಸರ್?
ಏ ಇಲ್ಲ, ಫುಲ್ ಇದೆ ರೀ.
ಇದೇನು ಸರ್?
ಹ್ಞೂ, ಇದನ್ನೇ ಮಾಡೋಕ್ಕಾಗ್ತಿಲ್ಲ ನೋಡಿ ನಮ್ಮ ಕಡೆಯಿಂದ.
ಹ್ಞೂ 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 ಬಾ ಮಲ್ಲ, ಒಂದು ನಿಮಿಷ
ಬರ್ತೀನಿ ರೀ. Thank you.
ಹ್ಞೂ.
ಬಾ. Thank you sir, ಬಾ.
ಇನ್ನೇನು ಫ್ಯಾಮಿಲಿ ಕರ್ಕೊಂಬರ್ರಿ ಸರ್.
ಶಿಕ್ಷಣ.